ಇವತ್ತು ತುಂಬ ಆರೋಗ್ಯಕರವಾದ ಹಾಗೆಯೇ ನಾನು ಆಗಾಗ ಹೆಚ್ಚಾಗಿ ಮಾಡುವಂತಹ ಬಾಳೆದಿಂಡಿನ ದೋಸೆ ಹಾಗೂ ಬಾಳೆದಿಂಡಿನ ಚಟ್ನಿ ಮಾಡುವ ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ಬಾಳೆ ಗೊನೆ ಬಿಟ್ಟು ನಂತರ ಅದರಲ್ಲಿ ನಮಗೆ ಬಾಳೆದಿಂಡು ಸಿಗ್ತದೆ. ಅದನ್ನು ವೇಸ್ಟ್ ಮಾಡುವ ಬದಲು ಅದರಿಂದ ರುಚಿಯಾದ ಆರೋಗ್ಯಕರವಾದ ವಿಧ ವಿಧದ ಅಡುಗೆಗಳನ್ನು ಮಾಡ್ಕೊಳ್ಬೋದು. ತುಂಬಾ ರುಚಿಯಾಗಿ ಬರ್ತದೆ, ಹಾಗೆ ಹೊಟ್ಟೆಗೆ ಕೂಡ ತುಂಬಾ ಒಳ್ಳೆಯದು. ಅಲ್ಲದೆ ಇದರಲ್ಲಿ ನಾರಿನಾಂಶ ಕೂಡ ಹೆಚ್ಚಾಗಿ ಇರೋದ್ರಿಂದ ತುಂಬಾ ಒಳ್ಳೆಯದು ಇದನ್ನೆಲ್ಲ ಸೇವಿಸಿದರೆ. ನೋಡಿ, ಈ ತರಹ ಇದರ ಹೊರಗಿನ ಪದರವನ್ನು ತೆಗೊಳ್ಬೇಕು, ಹೊರಗಿನ ಸಿಪ್ಪೆಯನ್ನು. ಒಳಗೆ ಟ್ಯೂಬ್ಲೈಟ್ ಥರ ಬಿಳಿಯ ದಂಡು ಸಿಗ್ತದೆ. ನಾವು ಜಾಸ್ತಿ ದಿನ ಇಟ್ಟು ಇದನ್ನು ಅಡುಗೆ ಮಾಡಲಿಕ್ಕೆ ಬಳಸೋದಿದ್ದರೆ ಇದರ ಹೊರಗಿನ ಸಿಪ್ಪೆ ಸಮೇತ ಇಟ್ಟರೆ ಒಳ್ಳೆಯದು, ಬೇಕಾದಾಗ ತೆಗೊಳ್ಬೋದು, ಇಲ್ಲಾಂದರೆ ಅದು ಕಪ್ಪಾಗಿ ಬಿಡ್ತದೆ. ತಕ್ಷಣಕ್ಕೆ ಮಾಡೋದಿದ್ದರೆ ಎಲ್ಲವನ್ನು ಒಟ್ಟಾಗಿ ಸಿಪ್ಪೆಯನ್ನು ತೆಗಿಬೋದು. ನೋಡಿ, ಇದೇ ತರಹ ಪದರ ಪದರವಾಗಿ ಇರ್ತದೆ. ಇದನ್ನು ತೆಗಿತಾ ಹೋಗಬೇಕು. ಒಳಗೆ ಸಪೂರವಾಗಿ ಆಗ ಟ್ಯೂಬ್ಲೈಟ್ ಥರ ನಮಗೆ ಸಿಗ್ತದೆ. ಅದರಿಂದ ನಾವು ಯಾವ ಅಡುಗೆ ಬೇಕು ಅದನ್ನು ಮಾಡ್ಕೊಳ್ಬೋದು. ಈ ಹೊರಗಿನ ಸಿಪ್ಪೆಯನ್ನು ಉದ್ದಕ್ಕೆ ನಾವು ತೆಗೊಂಡ್ರೆ, ಇದನ್ನ ಒಣಗಿಸಿ ಇಟ್ಟರೆ ಅದರಿಂದ ಹೂ ಕಟ್ಟಲಿಕ್ಕೆ, ಮಲ್ಲಿಗೆ ಕಟ್ಟಲಿಕ್ಕೆಲ್ಲ ಬಳಸ್ಕೊಳ್ಬೋದು. ನೋಡಿ, ಇಷ್ಟು ಸಿಕ್ಕಿದೆ. ಇದರಲ್ಲಿ ನಾನು ಪೂರ್ತಿ ಸಿಪ್ಪೆ ತೆಗಿಲಿಲ್ಲ, ಯಾಕಂದರೆ ನಮಗೆ ಬೇಕಾದಾಗ ತೆಗೊಳ್ಬೋದು ಅಂತ. ಆದರೆ ಫ್ರೆಶ್ಶಾಗಿ ಆಗಲೇ ಮಾಡಿದರೆ ಆ ಅಡುಗೆಯ ರುಚಿ ಮಾತ್ರ ಬೇರೆ, ತುಂಬ ರುಚಿಯಾಗಿ ಇರ್ತದೆ. ನೋಡಿ, ಈ ತರಹ ಇದರ ಸಿಪ್ಪೆಯನ್ನು ಈಗ ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕಟ್ ಮಾಡಿಕೊಂಡು ನಾನು ಇದರ ಸಿಪ್ಪೆಯನ್ನು ತೆಗಿತೇನೆ. ನೋಡಿ, ಈಗ ಈ ತರಹ ಕಟ್ ಮಾಡ್ಕೊಳ್ಬೇಕು. ಸ್ಲೈಸಾಗಿ ಕಟ್ ಮಾಡಿಕೊಂಡು ಇದರಲ್ಲಿ ಎಂತ ನಾರಿರ್ತದೆ, ಈ ಬಾಳೆದಿಂಡಲ್ಲಿ ನಾರು ತುಂಬ ಕಡಿಮೆ, ಇಲ್ಲಾಂದರೆ ನಮಗೆ ಅದು ಕಟ್ ಮಾಡುವಾಗಲೇ ನೂಲು ನೂಲಾಗಿ ಬರ್ತದೆ. ಆ ದಾರದ ತರಹ ಬರುವುದನ್ನು ಬೆರಳಿಗೆ ಸುತ್ತಿಕೊಂಡು ಸುತ್ತಿಕೊಂಡು ತೆಗಿಬೇಕು. ನಂತರ ಇದನ್ನ ನೀರಿಗೆ ಕಟ್ ಮಾಡಿ ಹಾಕ್ಕೊಳ್ಳೋದು. ನೀರಿಗೆ ಕಟ್ ಮಾಡಿ ತಕ್ಷಣಕ್ಕೆ ಹಾಕೋದ್ರಿಂದ ಇದು ಕಪ್ಪಾಗೋದಿಲ್ಲ, ಹಾಗಾಗಿ ನೀರಿಗೆ ಕಟ್ ಮಾಡಿ ಹಾಕ್ಕೊಳ್ಬೇಕು. ನೋಡಿ, ಹೀಗೆ ಇದರಲ್ಲಿ ನಾರೇನಾದರೂ ಇದ್ದರೆ ತೆಗೊಳ್ಬೇಕು, ಇಲ್ಲಾಂದರೆ ಅದು ತೆಗೆಯದಿದ್ದರೆ ತಿನ್ನುವಾಗ ನಮಗೆ ಅದು ಸಿಗ್ತದೆ, ಆಗ ಅದು ರುಚಿಯಾಗೋದಿಲ್ಲ ತಿನ್ನಲಿಕ್ಕೆ. ಈಗ ನೀರಿನಿಂದ ತೆಗೆದು ನಾನು ಇದನ್ನು ಚಿಕ್ಕದಾಗಿ ಕಟ್ ಮಾಡ್ತೇನೆ. ದೋಸೆಗೆ ಹಾಕಲಿಕ್ಕೆ ಬೇಕಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೇನೆ. ಪಲ್ಯ ಅಥವಾ ಗ್ರೇವಿ ಎಲ್ಲ ಮಾಡೋದಿದ್ರೆ ಇನ್ನೂ ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ರಾತ್ರಿ ಪೂರ್ತಿ ನೆನೆಸಿದ 1 ಕಪ್ ಬೆಳ್ತಿಗೆ ಅಕ್ಕಿಯನ್ನು ಈಗ ರುಬ್ಲಿಕ್ಕೆ ಹಾಕ್ತಾ ಇದ್ದೇನೆ. ನಂತರ ಅರ್ಧ ಕಪ್ ತೆಂಗಿನ ತುರಿ ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಇನ್ನು ಅರ್ಧ ಕಪ್ ಆಗುವಷ್ಟು ಈಗಾಗಲೇ ನಾವು ಕಟ್ ಮಾಡಿದ ಬಾಳೆದಿಂಡಿನ ಹೋಳುಗಳನ್ನು ಹಾಕ್ತಾ ಇದ್ದೇನೆ. ಇದರಲ್ಲಿ ಒಂಚೂರು ಹೆಚ್ಚು ಕಡಿಮೆ ಆದ್ರೆಲ್ಲ ಏನೂ ಆಗೋದಿಲ್ಲ, ಕಡಿಮೆ ಇದ್ದರೆ ಕಡಿಮೆ ಹಾಕ್ಕೊಳ್ಳಿ. ನಂತರ 2 ದೊಡ್ಡ ಚಮಚ ಹೆಸರುಬೇಳೆ ಒಂದು 30 ನಿಮಿಷ ನೆನೆಸಿ ಇಟ್ಕೊಂಡಂಥದ್ದು, 3 ದೊಡ್ಡ ಚಮಚ ಮೊಸರು, ರುಚಿಗೆ ಅರ್ಧ ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಬೇಕು. ತುಂಬ ತೆಳು ಬೇಡ, ನೀರು ದೋಸೆ ತರಹ ತುಂಬ ತೆಳು ಬೇಡ. ನೋಡಿ, ಈ ಹದಕ್ಕೆ ಇರಲಿ. ಸೆಟ್ ದೋಸೆಗೆಲ್ಲ ನಾವು ರುಬ್ತೇವಲ್ವ, ಆ ಹದಕ್ಕೆ ಇರಲಿ. ಇಲ್ಲಿ ನೀವು ಹೆಸರುಬೇಳೆ ಇಲ್ಲ ಅಂದರೆ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಮೊಸರನ್ನು ಕೂಡ ಸ್ಕಿಪ್ ಮಾಡ್ಬೋದು. ಬಿಸಿಯಾದ ತವಕ್ಕೆ ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಈಗ ಮಾಡಿಟ್ಟ ಈ ಹಿಟ್ಟನ್ನು ಹಾಕ್ಕೊಂಡು ಈ ತರಹ ಸ್ಪ್ರೆಡ್ ಮಾಡಿಕೊಂಡು ಮೇಲಿನಿಂದ ಬೇಕಿದ್ದರೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ಬೋದು, ಇದು ಆಪ್ಷನಲ್. ಮಧ್ಯಮ ಉರಿಯಲ್ಲಿ ಇಟ್ಟು 30ರಿಂದ 40 ಸೆಕೆಂಡು ಇದನ್ನ ಬೇಯಿಸ್ಕೊಂಡಿದ್ದೇನೆ. ಈಗ ತವದಿಂದ ತೆಗಿತಾ ಇದ್ದೇನೆ. ಬೇಕು ಅಂದರೆ ತಿರುಗಿಸಿ ಹಾಕ್ಕೊಳ್ಬೋದು, ನಾನು ತಿರುಗಿಸಿ ಹಾಕ್ಕೊಂಡಿಲ್ಲ. ತುಂಬಾ ರುಚಿಯಾಗಿ ಇರ್ತದೆ. ಇನ್ನು ಬಾಳೆದಿಂಡಿನ ಚಟ್ನಿ ಹೇಗೆ ಮಾಡೋದು ನೋಡೋಣ. 1 ಕಪ್ ಬಾಳೆದಿಂಡಿಗೆ ಅರ್ಧ ಕಪ್ ನೀರು, ರುಚಿಗೆ ತಕ್ಕಷ್ಟು ಉಪ್ಪು, ಕಡಲೆಕಾಯಿ ಗಾತ್ರದಷ್ಟು ಹುಣಸೆ ಹುಳಿ, ಕಾಲು ಟೀ ಚಮಚ ಅರಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಇದನ್ನ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಹಸಿಯಾಗಿ ಕೂಡ ನಾವು ರುಬ್ಕೊಂಡು ಚಟ್ನಿ ಮಾಡ್ಬೋದು. ಅದರ ರುಚಿ ಬೇರೆ, ಇದರ ರುಚಿ ಬೇರೆಯೇ ತರಹ ಇರ್ತದೆ. ಮಧ್ಯಮ ಉರಿಯಲ್ಲಿ ಇಟ್ಟು 10 ನಿಮಿಷ ಇದನ್ನೀಗ ಬೇಯಿಸ್ಕೊಂಡಿದ್ದೇನೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ಇದು ಪೂರ್ತಿಯಾಗಿ ತಣ್ಣಗೆ ಆಗಲಿಕ್ಕೆ ಬಿಡೋಣ. ನಂತರ 3 ಬ್ಯಾಡಗಿ ಮೆಣಸು, 1 ಗುಂಟೂರು ಮೆಣಸು ಹಾಕ್ಕೊಂಡು ಕಾಲು ಟೀ ಚಮಚದಷ್ಟು ತೆಂಗಿನ ಎಣ್ಣೆ ಹಾಕ್ಕೊಂಡು 1 ನಿಮಿಷ ಇದನ್ನು ಹುರ್ಕೊಳ್ಬೇಕು. ಸಣ್ಣ ಉರಿಯಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ನಂತರ 1 ದೊಡ್ಡ ಚಮಚ ಕೊತ್ತಂಬರಿ, 1 ದೊಡ್ಡ ಚಮಚ ಉದ್ದಿನ ಬೇಳೆ ಹಾಕ್ಕೊಂಡು ಇದನ್ನೊಂದು ಅರ್ಧ ನಿಮಿಷ ಹುರ್ಕೊಳ್ಬೇಕು. ನೋಡಿ, ಇಲ್ಲಿ ಈಗ ಕೆಂಪಗಾಗಿದೆ ಉದ್ದಿನ ಬೇಳೆ ಎಲ್ಲ. ಈಗ ಸ್ಟವ್ ಆಫ್ ಮಾಡಿಕೊಂಡು ಇದು ಕೂಡ ತಣ್ಣಗಾಗಲಿ ಪೂರ್ತಿಯಾಗಿ. ತಣ್ಣಗೆ ಆದಮೇಲೆ ಇದನ್ನ ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಈ ತರಹ ಚಟ್ನಿ ಮಾಡಿದರೆ ಅನ್ನದ ಜೊತೆಗೆ, ಗಂಜಿ ಜೊತೆಗೆ ಕೂಡ ಚೆನ್ನಾಗಿರ್ತದೆ. ಚಪಾತಿ, ದೋಸೆ ಎಲ್ಲದರ ಜೊತೆಗೆ ಕೂಡ ಚೆನ್ನಾಗಿ ಇರ್ತದೆ, ತುಂಬಾ ರುಚಿಯಾಗಿ ಇರ್ತದೆ. ನಂತರ ಇದಕ್ಕೆ ಅರ್ಧ ಕಪ್ ತೆಂಗಿನ ತುರಿ, ಬೇಯಿಸಿದ ಬಾಳೆದಿಂಡಿನ ಹೋಳುಗಳನ್ನು ಕೂಡ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ನಾನು ತೆಳ್ಳಗೆ ಮಾಡಿಕೊಂಡಿಲ್ಲ, ಗಟ್ಟಿಯಾಗಿಯೇ ರುಬ್ಕೊಂಡಿದ್ದೇನೆ. ಇದಕ್ಕೆ 1 ದೊಡ್ಡ ಚಮಚ ಎಣ್ಣೆ, 1 ಟೀ ಚಮಚ ಸಾಸಿವೆ, ನಂತರ ಸಾಸಿವೆ ಸಿಡಿದ ಮೇಲೆ ಕರಿಬೇವಿನ ಎಲೆ ಹಾಕ್ಕೊಂಡು ಇದನ್ನ ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಬೇಕು ಅಂದರೆ ಒಣಮೆಣಸು ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ರುಬ್ಬುವಾಗ ಹಾಕಿರೋದ್ರಿಂದ ಮತ್ತೆ ಹಾಕ್ಕೊಂಡಿಲ್ಲ. ಈ ಚಟ್ನಿ ತುಂಬಾ ರುಚಿಯಾಗಿ ಬಂದಿತ್ತು. ನೀವು ಕೂಡ ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ.
ಹಾಗೆಯೇ ದೋಸೆ ಕೂಡ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ರುಚಿಯಾಗಿ ಬಂದಿತ್ತು. ಎಲ್ರಿಗೂ ಇಷ್ಟ ಆಗಿದೆ ಈ ರೆಸಿಪಿ. ನಾನು ಆಗಾಗ ಇದನ್ನ ಮಾಡ್ತಾನೆ ಇರ್ತೇನೆ ಕೂಡ. ಆರೋಗ್ಯಕ್ಕೆ ಕೂಡ ಒಳ್ಳೆಯದಲ್ವಾ? ನೀವು ಟ್ರೈ ಮಾಡಿ. ಧನ್ಯವಾದಗಳು.